Hello friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಟಿಫನ್ ಎಲ್ಲ ಮಾಡಿ ಮುಗಿಸಾದ್ಮೇಲೆ ಮನೆ ಕ್ಲೀನಿಂಗ್ ಶುರು ಮಾಡಿದ್ದೀನಿ. ಮೊದಲು ಮಕ್ಕಳು ಸ್ಕೂಲ್ಗೆ ಹೋಗ್ತಾಯಿದ್ರು, ಈಸಿಯಾಗಿ ಮಾಡ್ಕೋತಾ ಇದ್ದೆ. ಈಗ ಮಾಡಿ ಹತ್ತು ನಿಮಿಷ ಆದಮೇಲೆ ಕೂಡ ಪುನಃ ಅದೇ ಥರ ಗಲೀಜು ಮಾಡ್ತಾ ಇದ್ದಾರೆ.
ಇವತ್ತು ಬಂದು
ಸೋಫಾ ಕವರ್ಸ್ನೆಲ್ಲ ಚೇಂಜ್ ಮಾಡ್ತಾಯಿದ್ದೀನಿ. ಅದೆಲ್ಲ ಚೇಂಜ್ ಮಾಡಿ ಒಂದು ಹತ್ತು ನಿಮಿಷ ಆದಮೇಲೆ ಕೂಡ ಆ ದಿಂಬುಗಳೆಲ್ಲ ತೆಗ್ದು ಕೆಳಗಡೆ ಹಾಕ್ತಾರೆ, ತಿರ್ಗಾ ತೆಗ್ದು ಜೋಡಿಸ್ಬೇಕು ನಾನು. ಸರಿ, ಈಗ ನೋಡ್ಕೊತಾನೇ ಇರಬೇಕು, ಅದನ್ನು ಮಾಡಬೇಡ ಇದನ್ನು ಮಾಡಬೇಡ, ಅದನ್ನು ಸರಿಯಾಗಿ ಇಟ್ಕೊ ಅಂತ ಹೇಳ್ತಾನೇ ಇರಬೇಕು ಬೆಳಗಿನ ಸಾಯಂಕಾಲದ ತನಕ. ಮಕ್ಕಳು ಮನೇಲಿರೋದ್ರಿಂದ ಎರಡು ತಿಂಗಳಿಗೆ ಏನು ಮಾಡೋಕ್ಕಾಗಲ್ಲ. ಫ್ರೆಂಡ್ಸ್, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ನನಗೆ ಸಪೋರ್ಟ್ ಮಾಡಿ. ಈ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ, ಅದನ್ನು ನಾನು ಸರಿ ಮಾಡ್ಕೋತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಇವತ್ತು ಕೆಲಸ ಮಾಡ್ತಾಯಿದ್ದೆ, ಆ ಟೈಮಲ್ಲೇ ನನ್ನ ತಂಗಿ ಬಂದ್ಬಿಟ್ಟಿದ್ಲು. ಸರಿ, ಅವ್ರ ಮುಂದೆನೂ ನಾವು ಕೆಲಸ ಮಾಡ್ತಾ ಇರೋಕ್ಕಾಗಲ್ಲ ಅಲ್ವಾ, ಅವ್ರಿಗೆ ಟೀ ಮಾಡಿಕೊಡ್ಬೇಕು, ನೀರು ಕೊಡಬೇಕು, ಬಿಸಿಲಲ್ಲಿ ಬಂದಿರ್ತಾರೆ. ಸರಿ, ಅದನ್ನೆಲ್ಲ ನಿಲ್ಲಿಸ್ಬಿಟ್ಟು ಇದು ಮುಗಿಸ್ದ ಮೇಲೇ ಬಂದಿದ್ದವಳು. ಅದಕ್ಕೇನು ಮಾಡಿದೆ, ಕೆಲಸ ನಿಲ್ಲಿಸ್ಬಿಟ್ಟು ಅವಳ ಜೊತೆ ಮಾತಾಡ್ಕೊಂಡು ಕೂತ್ಬಿಟ್ಟಿದ್ದೆ. ಮಾತಾಡಿ ಸ್ವಲ್ಪ ಲೇಟಾಗಿ ಹೋಗಿದ್ದವಳು, ಒಂದು ಗಂಟೆ ಹಂಗೆ ಹೋಗಿದ್ದು. ಆಮೇಲೆ ಫುಲ್ ಕೆಲಸ ಆಮೇಲೆ ಮಾಡಿ ಮುಗಿಸಿದ್ದೀನಿ. ಊಟ ಮಾಡೋ ತನಕ ಎರಡು ಮುಕ್ಕಾಲು ಆಗ್ಬಿಟ್ಟಿತ್ತು ಮಧ್ಯಾಹ್ನ. ಈಗ ಡೈನಿಂಗ್ ಟೇಬಲ್ ಮೇಲೆ ಇರೋದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಟಿಫನ್ ತಿಂದು ಎಲ್ಲ ಅದ್ರ ಮೇಲೆ ಇಟ್ಬಿಟ್ಟವ್ರೆ. ಜಾಮ್ ಬಾಟ್ಲು ಓಪನಲ್ಲೇ ಇತ್ತು, ಅದನ್ನೆಲ್ಲ ಕ್ಲೋಸ್ ಮಾಡಿ ತೆಗ್ದಿಡ್ತಾಯಿದ್ದೀನಿ. ಹಾಗೆಯೇ ಧೂಳು ಅಲ್ಲೆಲ್ಲ ಹೊಡಿತಾ ಇದ್ದೀನಿ, ಯಾಕಂದರೆ ಆರ್ಯ ಅಲ್ಲೆಲ್ಲ ಮುಟ್ತಾನೆ. ಆ ಧೂಳು ಮುಟ್ಟಿ ಹಂಗೆ ಬಾಯಿಗೀಗ ಹಾಕ್ಕೊಂಡ್ರೆ ಕೆಮ್ಮಲು ಏನಾದರೂ ಸ್ಟಾರ್ಟ್ ಆಗುತ್ತೆ, ನೆಗಡಿ ಸ್ಟಾರ್ಟ್ ಆಗುತ್ತೆ ಅಂತ ಧೂಳು ಹೊಡಿತಾ ಇರ್ತೀನಿ. ನಮ್ಮ ಮನೆ ರೋಡ್ ಸೈಡ್ ಇರೋದ್ರಿಂದ ತುಂಬ ಧೂಳು ಬರ್ತಾ ಇರುತ್ತೆ ಅಂತ ಹೇಳಿರ್ತೀನಿ ನಾನು ಹಳೆ ವೀಡಿಯೋಗಳಲ್ಲೆಲ್ಲ. ದಿನ ಮಾಡಬೇಕು, ಎರಡು ದಿವಸ ಆ ಥರ ಮಾಡಿಲ್ಲ ಹಂಗೇನೆ ಕಸ ಗುಡಿಸ್ಕೊಂಡು ಹೋಗ್ಬಿಟ್ರೆ ಜಾಸ್ತಿ ಆಗ್ಬಿಟ್ಟಿರುತ್ತೆ ಧೂಳು. ಈ ಥರ ಮಾಡೋಕ್ಕಾಗಲ್ಲ, ಆಗ ನೀರು ಬಟ್ಟೆಲೇ ಒರೆಸ್ಕೊಂಡು ಬರಬೇಕು, ಅಷ್ಟೊಂದಿರುತ್ತೆ ಧೂಳು. ಅದರಿಂದ ದಿನ ಮಾಡ್ಕೊತಾ ಇರ್ತೀನಿ ಈ ಥರ ಕ್ಲೀನಿಂಗು.
ಈಗ ಒಂದು ಗಂಟೆ ಆಗ್ತಿತ್ತು ಅಂದ್ಬಿಟ್ಟು ಫಸ್ಟು ಸಾರು ಮಾಡಿಬಿಡೋದ, ಮಕ್ಕಳಿಗೆಲ್ಲ ಊಟ ಕೊಡಬೇಕು ಅಂತ ಮಾಡ್ತಾಯಿದ್ದೀನಿ. ಮಸಾಲೆ ಬಂದು ಪೇಸ್ಟ್ ಮಾಡಿ ಇಟ್ಟಿದ್ದೆ, ಕಾಯಿನ ಹಾಕಿ ಟೊಮೊಟೊ ಹಾಕಿ ಮಾ ಪೇಸ್ಟ್ ಮಾಡಿರಲಿಲ್ಲ ನಾನು. ಈಗ ಮಾಡಿಕೊಂಡು ಮಸಾಲೆನ ಹಾಕಿ ಸಾರು ಮಾಡ್ತಾಯಿದ್ದೀನಿ. ಇವತ್ತು ಎಗ್ನ ಬಂದು ಹಾಫ್ ಹಾಫ್ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದಾದಮೇಲೆ ಕೌಂಟರ್ ಟಾಪು, ಸ್ಟೌವು ಇದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ರೈಸ್ಗೆ ಇಡಬೇಕು. ಚಿಕ್ಕ ಕುಕ್ಕರಲ್ಲಿ ಇಟ್ಕೋತೀನಿ. ಒಂದು ಗ್ಲಾಸ್ ಅಕ್ಕಿ ಹಾಕಿದ್ರೆ ಮೂರು ಜನಕ್ಕೆ ಊಟ ಆಗುತ್ತೆ. ಇದೆಲ್ಲ ಕ್ಲೀನಾಗಿದ್ರೇ ನಮಗೂ ಊಟ ಮಾಡಬೇಕು ಅನಿಸುತ್ತೆ. ಇದನ್ನೆಲ್ಲ ಹಂಗಂಗೆ ಬಿಟ್ಬಿಟ್ಟು ಗಲೀಜಾಗಿ ನಮಗೆ ನನಗೆ ಮನಸ್ಸೇ ಬರಲ್ಲ, ಊಟ ಮಾಡೋಕ್ಕಾಗಲ್ಲ ನನಗೆ. ಅದರಿಂದ ಅಲ್ಲೇ ಇರುತ್ತೆ ಜ್ಞಾನ, ಅಯ್ಯೋ ಅದು ಹಂಗೆ ಬಿಟ್ಬಿಟ್ಟಿದ್ದೀನಲ್ಲ ಅಂತ. ಅದರಿಂದ ಫಸ್ಟು ಇದೆಲ್ಲ ಮುಗಿಸ್ಬಿಟ್ಟೆ ಆಮೇಲೆ ಊಟಕ್ಕೆ ಕೂತ್ಕೊಳ್ಳೋದು ನಾನು. ಈಗ ಬೆಳಗ್ಗೆ ಒಂದು ಸರಿ ನಮ್ಮ ಯಜಮಾನ್ರು ಪಾತ್ರೆ ಎಲ್ಲ ಸ್ವಲ್ಪ ತೊಳ್ಕೊಟ್ಬಿಟ್ಟು ಹೋಗಿದ್ರು. ಈಗ ಅಡುಗೆ ಮಾಡಿರೋ ಪಾತ್ರೆ ಎಲ್ಲ ಇರೋದ್ರಿಂದ ಅದನ್ನು ತೊಳ್ಕೊತಾ ಇದ್ದೀನಿ. ಈಗ ರೈಸ್ ಕಿಟ್ಟಿದ್ನಲ್ಲ, ಅದು ವಿಷಲ್ ಇನ್ನೂ ಇಳ್ದಿರಲಿಲ್ಲ. ಅದುವರೆಗೂ ಹೋಗಿ ಈ ಬಟ್ಟೆನೆಲ್ಲ ಮಡ್ಚಿಟ್ಬಿಡೋದಾ ಅಂತ ಮಡ್ಚಿಡ್ತಾ ಇದ್ದೀನಿ. ಇಲ್ಲೇ ಬಿಟ್ಟರೆ ಏನು ಮಾಡ್ತಾರೆ, ಆ ಬಟ್ಟೆ ಎಲ್ಲ ತೆಗ್ದು ಕೆಳಗಡೆ ಹಾಕೋದು, ಅದರಲ್ಲೇ ಆಟ ಆಡ್ತಾ ಇರೋದು ಮಾಡಿ ರೂಮೆಲ್ಲ ಫುಲ್ಲು ಚೆಲ್ತಾರೆ ಬಟ್ಟೆನ. ಒಗ್ದಿರೋದು ವೇಸ್ಟ್ ಆಗಿಬಿಡುತ್ತೆ ಅಂತ ಎಲ್ಲ ಮಡ್ಚಿ ಮಡ್ಚಿ ಒಳಗಡೆ ಇಟ್ಬಿಡ್ತಾ ಇದ್ದೀನಿ ಫಸ್ಟು. ಈಗ ಇದೆಲ್ಲ ಮುಗೀತು, ಹಾಗೇ ಊಟ ಕೂಡ ಮುಗಿಸಾಯಿತು. ಮಕ್ಕಳು ಬಂದು ಆಚೆ ಓಡಿಸೋ ಸೈಕಲ್ನ ಒಳಗಡೆ ಹಾಲಲ್ಲೇ ತಂದು ಇಬ್ಬರು ಎರಡೆರಡು ರೌಂಡ್ ಹಾಕ್ತಾವ್ರೆ. ನಾನು ಗ್ಲಾಸ್ ಗೀಸ್ ಹೊಡೆದಾಕ್ಬಿಟ್ಟೆ ಹುಷಾರು ಅಂತ ಹೇಳ್ತಾ ಇದ್ದೀನಿ. ರಿಯನ್ಗೆ ದೊಡ್ಡ ಸೈಕಲ್ ತಗೊಟ್ಟಿದ್ದೀವಿ, ಅವಳಿಗಿನ್ನೂ ಕಲ್ತಿಲ್ಲ ಅವಳು ಓಡಿಸೋದನ್ನ. ಬ್ಯಾಲೆನ್ಸ್ ಆಗಿದ್ದು ಬೇಡ, ನಮ್ಮ ಅಪ್ಪ ಇದ್ದರೆ ಮಾತ್ರ ಓಡಿಸ್ತೀನಿ ಅಂತ ಹಂಗೆ ಆಚೆನೇ ಇಟ್ಬಿಟ್ಟಿದ್ದಾಳೆ. ಈಗ ಕಲಿಸ್ಬೇಕು ಲೀವ್ಗೆ.
ಇಲ್ಲೇ ಒಳಗಡೆನೆ ಇಬ್ಬರು ರೌಂಡ್ ಆಗ್ತಾವ್ರೆ ಚಿಕ್ಕ ಸೈಕಲಲ್ಲೇ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
Glass.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care.